ಹಾಯ್, ಹಲೋ, ನಮಸ್ಕಾರ. ನಂಬದಿ ಎರಡನೇ ದಿನದ ದೀಪಾವಳಿ ಹೇಗಿರುತ್ತಂತ ನೋಡ್ಕೊಬರೋಣವಾ. ಇಲ್ಲಿ ಕಾಣಿಸ್ತಿದೆ ಅಲ್ಲ ಗಿಡ, ಇದಕ್ಕೆ ನೆಲಬೇವು ಅಂತ ಹೇಳ್ತಾರೆ. ಇದು ಸಹ ಬೇವಿನಷ್ಟೇ ತುಂಬ ಕಹಿ. ಇದ್ರ ಕಷಾಯವನ್ನು ಮಾಡಿ ಬೆಳಗಿನ ಹೊತ್ತು ಎಣ್ಣೆ ಮೈಗೆಲ್ಲ ಎಣ್ಣೆ ಹಚ್ಚಿಸ್ಕೊಂಡು ಇದನ್ನು ಕುಡಿಯೋದೇ ಈ ದಿನದ ಒಂಥರ ವಿಶೇಷ. ಇದು ತುಂಬ ಅಂದರೆ ತುಂಬ ಕಹಿ ಇರುತ್ತೆ, ಆದರೂ ನಮ್ಮ ಮಕ್ಕಳು ಕುಡಿತಾರೆ ಪಾಪ. ದೀಪಾವಳಿಯನ್ನು ಕೃಷಿಕರ ಮದ್ದಿನ ಹಬ್ಬ ಅಂತಲೇ ಕರೀತಾರೆ. ಮೈಗೆ ಎಣ್ಣೆ ಹಚ್ಕೊಳ್ಳೋದಿರ್ಬೋದು, ಕಹಿ ಕಷಾಯ ಕುಡಿಯೋದಿರ್ಬೋದು, ಅಥವಾ ನಿನ್ನೆ ತೋರಿಸಿದ ಹಿಂಡ್ಲೆಕಾಯಿ, ಅದು ಸಹ ತುಂಬ ಕಹಿ. ಈ ಥರ ಎಲ್ಲ ಕಹಿ ಪದಾರ್ಥಗಳೇ ಜಾಸ್ತಿ ಇರುತ್ತೆ. ಇದೇ ದೀಪಾವಳಿಯ ವಿಶೇಷ. ಎಣ್ಣೆ ಹಚ್ಕೊಂಡು ನಂತರ ಹಂಡೆಗೆ ನಾಣ್ಯವನ್ನು ಹಾಕಿ ಗಂಗೆಗೆ ನಮಸ್ಕಾರ ಮಾಡಿ ಸ್ನಾನ ಮಾಡಲಾಗುತ್ತೆ. ಈ ದಿನ ಸ್ನಾನಕ್ಕೆ ಸೋಪಿನ ಬದಲಾಗಿ ಇಲ್ಲಿ ಕಾಣಿಸ್ತಿದೆ ಅಲ್ಲ ತಗಟೆ ಗಿಡ, ಅದರ ದಂಟನ್ನು ಚೆನ್ನಾಗಿ ಜಜ್ಜಿ ಅದನ್ನೇ ಮೈ ಉಜ್ಕೊಳ್ತೀವಿ. ಈ ಗಿಡದ ಸೊಪ್ಪು ಮತ್ತು ಹೂವನ್ನು ಸಹ ನಮ್ಮ ಮಲೆನಾಡು ಮತ್ತು ಕರಾವಳಿ ಭಾಗದಲ್ಲಿ ಆಹಾರವಾಗಿ ಬಳಸ್ತಾರೆ. ಇದು ಸಹ ಕಹಿ ಇದ್ದು ಔಷಧಿಯ ವಿಶೇಷ ಗುಣಗಳನ್ನು ಪಡ್ಕೊಂಡಿದೆ. ಸ್ನಾನದ ನಂತರ ಹೊಸ ಬಟ್ಟೆಯನ್ನು ಧರಿಸಿ ದೇವರ ಪೂಜೆ ಮಾಡಿ ಹಿಂಡ್ಲೆಕಾಯಿ ದೀಪದಲ್ಲಿ ಮನೆ ಮಂದಿಗೆಲ್ಲ ಆರತಿ ಮಾಡುವುದು ಸಹ ಈ ದಿನದ ಇನ್ನೊಂದು ವಿಶೇಷತೆ. ಮನೆಯಂಗಳದ ಶೇಡಿಯಂಕಣದಲ್ಲಿಟ್ಟ ಹಿಂಡ್ಲೆಕಾಯಿಯನ್ನು ಮೆಟ್ಟುವ ಆಚರಣೆ ಸಹ ಉಂಟು. ಇದು ಸೌತೆಕಾಯಿ ಜಾತಿಗೆ ಸೇರಿದ ಕಾಯಿಯೇ, ಆದರೆ ಸೌತೆಕಾಯಿ ಥರ ರುಚಿ ಇರುವುದಿಲ್ಲ. ತುಂಬ ಅಂದರೆ ತುಂಬ ಕಹಿ.
दीपावली का पर्व है प्यारा, इसको मनाता है जग सारा। दीपों का पावन त्योहार, कार्तिक मास की अमावस्या को ये त्योहार है आता भक्तों। बजती खुशियों की शहनाई, जगमग जगमग दीप जलाते, हंसी खुशी से सारे मनाते, नए वस्त्र सब धारण करते
और पटाखे भी है जलाते।
इस दिन लक्ष्मी और गणेश का घर घर में ही पूजन होता। क्यों होता है इनका पूजन?
क्यों इनको करते हैं वंदन।
ಹೊಸ ಮದುಮಕ್ಕಳೇನಾದರೂ ಇದ್ದರೆ ಈ ದೀಪಾವಳಿ ಸಮಯದಲ್ಲಿ ಈ ಹಿಂಡ್ಲೆಕಾಯಿಯನ್ನು ಅವ್ರ ಬಾಯಿಗೆ ಹಾಕಿ ತಿಕ್ಕಿ ಅವರಿಗಂತೂ ಸಿಕ್ಕಾಪಟ್ಟೆ ಗೋಳು ಹೊಯ್ಕೊಂಡು ಬಿಡ್ತಾರೆ. ಅದು ತುಂಬಾ ಮಜವಾಗಿರುತ್ತೆ ನೋಡೋಕ್ಕೆ. ಇನ್ನು ಬೆಳಗಿನ ತಿಂಡಿಯ ವಿಶೇಷ ಗೆಣಸು, ಕಾಯಿ ಹಾಲು ಮತ್ತು ಅವಲಕ್ಕಿ. ಇದು ಕಂಪಲ್ಸರಿ ಎಲ್ಲರ ಮನೇಲೂ ಇರುತ್ತೆ ಇವತ್ತಿನ ದಿನ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದಿರ್ಬೋದು, ತಿಂಡಿ ತಿನ್ನೋದಿರ್ಬೋದು, ಇನ್ನೊಂದು ಥರ ಖುಷಿ. ಈ ಬದುಕಿನ ಜಂಜಾಟದಲ್ಲಿ ಊರನ್ನು ತೊರೆದವರೆಲ್ಲ ಪುನಃ ಇಂತಹ ಹಬ್ಬಗಳಿಂದ ಒಂದಾಗ್ತಾರಲ್ಲ, ಅದು ಇನ್ನೊಂದು ಥರ ಖುಷಿನೇ. ಇನ್ನು ಈ ದಿನದ ವಿಶೇಷ ಅಡುಗೆ ಮಂಗಳೂರು ಸೌತೆಕಾಯಿಯ ಕಡುಬು. ಇದು ಮಾಡೋದು ಹೇಗೆ ಅಂದರೆ, ಈ ಸೌತೆಕಾಯಿನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ಅದನ್ನು ಇಲ್ಲಿ ತೋರಿಸಿದ್ದೇವಲ್ಲ ಅದೇ ಥರ ಅಕ್ಕಿ ರವೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದನ್ನು ನೀರನ್ನು ಯೂಸ್ ಮಾಡಬಾರ್ದು, ಯಾಕಂದರೆ ಈ ಸೌತೆಕಾಯಿ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಅದು ನೀಟಾಗಿ ಬಿಟ್ಕೊಂಡು ಬಿಡುತ್ತೆ. ಅದಕ್ಕೆ ಹಿಟ್ಟಿನ ಸ್ಥಿರತೆ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕಾಗತ್ತೆ, ಇದು ನೀರಾಗಿ ಹರಿದೋಗಬಾರ್ದು. ಯಾಕಂದರೆ ಇದನ್ನು ನಾವು ಅರಿಶಿಣದ ಎಲೆ ಮೇಲೆ ತಟ್ಟಿ ಆಮೇಲೆ ಇಡ್ಲಿ ಪಾತ್ರೆಗೆ ಹಾಕ್ತೇವೆ. ಹಿಟ್ಟಿನ ಸ್ಥಿರತೆ ಸ್ವಲ್ಪ ಗಟ್ಟಿಯಾಗೇ ಬರಬೇಕಾಗತ್ತೆ. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಈ ಅರಿಶಿಣದ ಎಲೆ ಮೇಲೆ ಈ ಥರ ಹಿಟ್ಟನ್ನು ತಟ್ಟಿ ಆ ಎಲೆಯನ್ನು ಮಡಚಿ ನಂತರ ಇಡ್ಲಿ ಪಾತ್ರೆಯಲ್ಲಿಟ್ಟು ಅದನ್ನು ಬೇಯಿಸ್ಕೊಳ್ತೀವಿ.
सांसों से है बांध लिया, दिल से धड़कन का चल है। तन्हा तन्हा जीते थे, मुरझाए थे सारे पल, मौसम सारे बदले हैं, जो बरसे तेरे बादल, अब क्या सुनाए कितने।
ನಿಮಗೆ ಸ್ವೀಟ್ ಜೊತೆ ತಿನ್ನೋಕೆ ಇಷ್ಟ ಅಂದರೆ ಕಾಯಿ ಹಾಲನ್ನ ಹಾಕೋಬೋದು, ಇಲ್ಲ ಅದಕ್ಕೆ ನೀವು ಸಬ್ಜಿ ಥರನೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇನ್ನು ಸಂಜೆ ಆ್ಯಸ್ ಯೂಶ್ವಲ್ ಮನೆ ಅಂಗಳದಲ್ಲಿ ರಂಗೋಲಿಯನ್ನಿಟ್ಟು ದೀಪ ಬೆಳಗೋದು. ಈ ದೀಪಗಳ ಜೊತೆ ನಮ್ಮ ಮುದ್ದು ಮಕ್ಕಳಿಂದ ಒಂದು ಸುಂದರ ಭಾವಗೀತೆ. ಪೂರ್ತಿ ನೋಡಿ, ಮಿಸ್ ಮಾಡಬೇಡಿ.
ಹಣತೆಗಳಲ್ಲಿ ಹಣತೆಗಳಿವು, ಮಣ್ಣಿನ ಮಮತೆಗಳಿವು. ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು. ನಾಡಿನ ಕತ್ತಲೆ ನೀಗಲೆಂದು ಬಂದ ವಿಧತೆಗಳಿವು, ಮುದ್ದು ದೀಪಗಳಿವು. ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು. ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು.
ಎದೆ ಎದೆಗಳಲ್ಲಿ ಭರವಸೆಯ ನೀಡಿ ಬಾಂಧವ್ಯ ಬೆಸೆವ ಜ್ಯೋತಿಗಳು. ಎದೆ ಎದೆಗಳಲ್ಲಿ ಭರವಸೆಯ ನೀಡಿ ಬಾಂಧವ್ಯ ಬೆಸೆವ ಜ್ಯೋತಿಗಳು. ಬರಿದಾಗಿಹ ಎದೆ ಎದೆಗಳಿಗೆ, ಬರಿದಾಗಿಹ ಎದೆ ಎದೆಗಳಿಗೆ ಉಳಿವ ತಾರೆಗಳು, ಮುಗ್ಧ ಹಣತೆಗಳು. ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು. ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು.
ಈ ಹಣತೆಗಳು, ಈ ದೀಪಗಳು, ನಾಡಿನ ಪ್ರಗತಿಯ ಪ್ರಭೆಗಳು.
ಈ ಹಣತೆಗಳು, ಈ ದೀಪಗಳು, ನಾಡಿನ ಪ್ರಗತಿಯ ಪ್ರಭೆಗಳು.
ಬೆಳಕನ್ನು ಇರುವ ಅರಿವು ಮೂಡಿಸು, ಬೆಳಕನ್ನು ಇರುವ ಅರಿವು ಮೂಡಿಸು ಉತ್ಸಾಹ ಚಿಲುಮೆಗಳು, ಮುಗ್ಧ ಹಣತೆಗಳು.
ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು.
ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು. ನಾಡಿನ ಕತ್ತಲೆ ನೀಗಲೆಂದು ಬಂದ ವಿಧತೆಗಳಿವು, ಮುದ್ದು ದೀಪಗಳಿವು.
ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು. ಹಣತೆಗಳಿವು, ಹಣತೆಗಳಿವು, ಮಣ್ಣಿನ ಮಮತೆಗಳಿವು. ಮಣ್ಣಿನ ಮಮತೆಗಳಿವು.
ಮಣ್ಣಿನ ಮಮತೆಗಳಿವು.
ಇನ್ನು ಅಪರೂಪಕ್ಕೆ ಬರ್ತಡೇನೂ ದೀಪಾವಳಿಗೆ ಬಂದಿದ್ದರಿಂದ ಆ ಖುಷಿ, ಆ ಸಂಭ್ರಮನೇ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದ್ದಿದ್ದರಿಂದ ಬೆಳಗ್ಗೆ ಹಾಕಿದ ರಂಗೋಲಿ ಅಂತೂ ಉಳ್ಕೊಂತು. ಬಣ್ಣವಿದು ಬದುಕಿನ ಭಾವನೆಯ ರೂಪ, ದೀಪವಿದು ಕತ್ತಲ ಕಳೆಯುವ ಕೃಪ, ಎಣ್ಣೆ ಸ್ನಾನ ಪಟಾಕಿಯ ರಂಪ, ಸಂಭ್ರಮಕ್ಕೆ ನಮ್ಮದೇ ಆದ ಒಂದು ಹೊಸ ರೂಪ. ಹೊಸತನದ ಹಳೆಯ ಬಳುವಳಿ, ಎಲ್ಲರನ್ನು ಒಗ್ಗೂಡಿಸುವ ದೀಪಾವಳಿ.
ನಾಳೆ ಮೂರನೇ ದಿನದ ವಿಶೇಷ ನೋಡೋಣ.